ನಿಮ್ಮ ಬಗ್ಗೆ ನಿಮಗೆ ಒಳ್ಳೆಯ ಭಾವನೆ ಬರಬೇಕು. ಹಾಗೆ ಬರಬೇಕಾದರೆ ನೀವು ಒಳ್ಳೆಯವರಾಗಿರಬೇಕು. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಉತ್ತಮವಾದವುಗಳಾಗಿ ನೀವು ಸಭ್ಯರಾಗಿರಬೇಕು. ನಿಮಗೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ಆಸೆ ಇರಬೇಕು. ನಮ್ಮಂತೆಯೇ ಜಗತ್ತಿನಲ್ಲೆಲ್ಲರೂ ಶಾಂತಿ ಸಮಾಧಾನದಿಂದಿರಬೇಕೆಂಬ ಆಸೆ ನಿಮಗಿರಬೇಕು. ಇವೆಲ್ಲ ನಿಜವಾದರೆ ನೀವು ಖಂಡಿತವಾಗಿ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆ ಹೊಂದಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮನೋಬಲ ಹೆಚ್ಚುವುದು. ಸಕಾರಾತ್ಮಕವಾಗಿ ಆಲೋಚಿಸುವುದು ರೂಢಿಸಿಕೊಂಡರೆ ಇತರರು ಸಹ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆಯನ್ನು ಹೊಂದುವರು. ಬೇರೆಯವರು ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದುವ ಮೊದಲು ನಿಮಗೆ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಬೇಕು. ನಮ್ಮ ಬಗ್ಗೆ ಜನ ಏನೆಂದುಕೊಳ್ಳುತ್ತಾರೆ ಎಂಬುದಕ್ಕೆ ನಮ್ಮ ನಡೆನುಡಿಯೇ ಕಾರಣ. ನಮ್ಮ ಆಲೋಚನೆಗಳು ಕೀಳು ಮಟ್ಟದಲ್ಲಿದ್ದರೆ ಬೇರೆಯವರು ಹೇಗೆ ತಾನೇ ನಮ್ಮನ್ನು ಒಳ್ಳೆಯವರೆನ್ನಲು ಸಾಧ್ಯ? ನಿಮ್ಮನ್ನು ನೀವೇ ಕಡೆಗಣಿಸಬೇಡಿ. ನಿಮ್ಮ ನಡವಳಿಕೆಯ ಬಗ್ಗೆ ನಿರಂತರವಾಗಿ ಆತ್ಮಾವಲೋಕನ ಮಾಡಿಕೊಳ್ಳಿ. ನಮ್ಮ ನಡೆನುಡಿ ನಮಗೆ ತೃಪ್ತಿ ತಂದಿದ್ದರೆ ಇತರರಿಗೂ ಸಹ ಅದು ತೃಪ್ತಿ ತರುತ್ತದೆ.